ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಭಗವತೆ ವಾಸುದೇವಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಕೃಷ್ಣ. ನಮಸ್ಕಾರ ಎಲ್ರಿಗೂ. ನಾನು RK Rao, ಇಲ್ಲಿ ಕೋಲಾರದ ನೇರ್ನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಕಿಂಗ್ಡಮ್ ಎಜುಕೇಷನ್ ಟ್ರಸ್ಟ್ ಇದರ ಅಂತರ್ಗತ ಬರುವ ಶ್ರೀ ಸತ್ಯಸಾಯಿ ಓಲ್ಡ್ ಏಜ್ ಧ್ಯಾನ ಮಂದಿರ, ಯೋಗ ಮಂದಿರ. ಇಲ್ಲಿ ನಾವು ಹಲವಾರು ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಇಟ್ಕೊಂಡಿದ್ದೀವಿ. ಅದರ ಪ್ರಕಾರ ಈಗ ಮುದ್ರೆಗಳಂದರೆ ಏನು, ಮುದ್ರೆಗಳಿಂದ ನಾವು ಏನು ಕಲಿಯಬಹುದು, ನಮ್ಮ ಆರೋಗ್ಯಕ್ಕೆ ಮುದ್ರೆಗಳು ಯಾವ ರೀತಿಯಲ್ಲಿ ಸ್ಪಂದನವನ್ನು ಕೊಡುತ್ತದೆ ಇತ್ಯಾದಿಗಳನ್ನು ನಾನು ಹೇಳಬಯಸ್ತೇನೆ. ಅದರ ಮೊದಲು ಗುರು ವಂದನೆ. ನಮ್ಮ ಗುರುಗಳಾದ ಶ್ರೀ ಶಂಭುಶಂಕರ ಇತ್ತಾಳ್, ಪಾಣೆಮಂಗಳೂರು, ಮ್ಯಾಂಗ್ಳೂರ್, ಅಲ್ಲದೆ ಶ್ರೀ ಗೋಪಾಲಕೃಷ್ಣ ದೇಲಂಪಾಡಿ, ಮ್ಯಾಂಗ್ಳೂರ್, ಅಲ್ಲದೆ ಶ್ರೀಮತಿ ಸೌಮ್ಯಶ್ರೀ ಗೋಕರ್ಣ ಇವರಿಗೆ ನಾವು ವಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಅರ್ಪಿಸಿಕೊಳ್ತೀನಿ. ಅಲ್ಲದೆ ನಮ್ಮ ಮುದ್ರಾ ಪ್ರಪಂಚದ ಮುದ್ರಾ ಚಿಕಿತ್ಸಾ, ಮುದ್ರಾ ವಿಜ್ಞಾನ, ಯೋಗ ಚಿಕಿತ್ಸೆ ಇಂತಹ ಮಹಾನ್ ಪುಸ್ತಕಗಳನ್ನು ಬರೆದಂತಹ ಶ್ರೀ ಆಸೂರಿ ಕೆ ರಂಗರಾಜ ಅಯ್ಯಂಗಾರ್, ಬ್ಯಾಂಗ್ಳೂರ್ ಇವರಿಗೂ ನಾನು ವಂದನೆಗಳನ್ನು ಅರ್ಪಿಸ್ತಾ ಮುಂದುವರಿಯುತ್ತೇನೆ. ವೀಕ್ಷಕರೇ, ಪತಂಜಲಿ ಋಷಿಮುನಿಯವರಿಂದ ಹಿಡಿದು ಇವರಿಂದೆಲ್ಲ ಮೊದಲುಗೊಂಡು ಮೊದಲು ಅನೇಕ ಮುನಿ ಋಷಿಮುನಿಗಳು, ಮಹಾಶಯರು, ವಿದ್ವಾಂಸರು ಇವರೆಲ್ಲರೂ ಮುದ್ರಾ ಚಿಕಿತ್ಸೆಗೆ ಬಹಳವಾಗಿ ಒತ್ತು ಕೊಟ್ಟಿರ್ತಾರೆ. ನಮ್ಮಲ್ಲಿರುವ ಮೆದುಳು ಶಕ್ತಿ ಯಾವುದೇ ಆಧುನಿಕ ಗಣಕಯಂತ್ರದಿಂದ ಮಿಗಿಲಾದಂಥ ಅದ್ಭುತವಾದ ಶಕ್ತಿಯನ್ನು ಹೊಂದಿರುತ್ತದೆ. ನಮ್ಮ ದೇಹದ ಎಲ್ಲ ಭಾಗಗಳಿಗೆ ಮೆದುಳಿನಿಂದ ಇದು ಸಂದರ್ಭಗಳು, ಸೂಚನೆಗಳು ಬಹಳ ಅದ್ಭುತವಾಗಿರುತ್ತದೆ. ನಮ್ಮಲ್ಲಿರುವ ಪಂಚಚಕ್ರಗಳು ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ ಮತ್ತು ಮೂಲಾಧಾರ, ಈ ಒಂದನೇ ಹಂತದ ಎರಡನೇ ಹಂತದಲ್ಲಿರುವ ಆಜ್ಞಾ ಮತ್ತು ಸಹಸ್ರ, ಅಲ್ಲದೆ ಮೂರನೇ, ನಾಲ್ಕನೇ, ಐದನೇ ಹಂತದಲ್ಲಿರುವಂಥ ಇವೆಲ್ಲವೂ ನಮ್ಮ ದೇಹದ ಪ್ರಾಣಶಕ್ತಿಯ ಚಟುವಟಿಕೆಗಳನ್ನು ನಿರ್ವಹಿಸುತ್ತದೆ. ಇವೆಲ್ಲ ನಮ್ಮ ದೇಹದ 72,000 ಸಂಖ್ಯೆಯ ಸರಸಂಚಾರ ಮತ್ತು ಸ್ನಾಯುಗಳನ್ನು ಉದ್ದೀಪನಗೊಳಿಸುತ್ತವೆ. ಕೈ ಬೆರಳುಗಳಿಂದ ಮಾಡುವ ಈ ಮುದ್ರೆಗಳ ಮೂಲಕ ಇವೆಲ್ಲವುಗಳಿಗೆ ನಾವು ಪರಿಪೂರ್ಣ ಚೇತನವನ್ನು ಕೊಡಬಹುದು. ಮುದ್ರೆಗಳ ಸತತ ಅಭ್ಯಾಸದಿಂದ ನಮ್ಮ ಆರೋಗ್ಯ ಸಂಬಂಧವಾದ ಸಮಸ್ಯೆಗಳು, ಕೊರತೆಗಳು ಎಲ್ಲವನ್ನು ನಾವು ನಿವಾರಿಸಿಕೊಳ್ಳಬಹುದು. ಮನುಷ್ಯನ ಕೈಗಳು, ಕೈಬೆರಳುಗಳು ದೇಹದ ಚಟುವಟಿಕೆಗಳ ಮುಖ್ಯವಾದ ಒಂದು ಅಂಗವಾಗಿದೆ. ಇದೆಲ್ಲ ನಿಮಗೆ ತಿಳಿದಿರುತ್ತೆ. ನಮ್ಮ ದೇಹದಿಂದ ಸರ್ವದಾ ಸತತವಾಗಿ ವಿದ್ಯುತ್ ಅಯಸ್ಕಾಂತ ತರಂಗಗಳು ಹೊರಹೊಮ್ಮುತ್ತಿರ್ತವೆ. ಹಾಗೆ ಹೊರಹೊಮ್ಮುತ್ತಿರುವ ಆ ತರಂಗಗಳನ್ನು ಹಲವಾರು ಮುದ್ರೆಗಳ ಮೂಲಕ ತಡೆ ಹಿಡಿದು ಹೊರಹೋಗುತ್ತಿರುವ ಆ ಚೈತನ್ಯವನ್ನು ದೇಹ ಸ್ನೇಹಕ್ಕೆ ವಾಪಸ್ ಹಿಂದಿರುಗಿಸಿ ನಮ್ಮ ಆರೋಗ್ಯವನ್ನು, ದೇಹದ ಸಮಸ್ಯೆಗಳನ್ನು ಏನಿದ್ದರೂ ಅದನ್ನು ಪರಿಹರಿಸಿಕೊಳ್ಬೋದು ಈ ಮುದ್ರೆಗಳ ಮೂಲಕ. ಹಾಗಾದರೆ ಹಲವಾರು ಮುದ್ರೆಗಳಿವೆ. ನಮಗೆ ಯಾವುದೇ ರೋಗ ರುಜಿನಗಳು ಬಾರದಂತೆ ತಡೆದುಕೊಳ್ಳುವಂಥ ಕೆಲವು ಮುದ್ರೆಗಳು, ಹಲವಾರು ಮುದ್ರೆಗಳು. ಅಲ್ಲದೆ ಯಾವುದೇ ನಮ್ಮ ರೋಗ ಸಮಸ್ಯೆ, ಯಾವುದೇ ಸಮಸ್ಯೆಗಳು ದೇಹಕ್ಕೆ ಬಂದರೆ ಅದನ್ನು ಹೋಗಲಾಡಿಸುವಂಥ, ತಡೆದುಕೊಳ್ಳುವಂಥ, ಹೋಗಲಾಡಿಸಿಕೊಳ್ಳುವಂತಹ ಒಂದು ಕೆಲವು ಮುದ್ರೆಗಳು, ಅದರ ಬಗ್ಗೆ ನಾನು ಪರಿಚಯ ಮಾಡಿಕೊಡ್ತೇನೆ. ಹಲವಾರು ಮುದ್ರೆಗಳಿವೆ. ಕೈ ಬೆರಳುಗಳ ವಿಶಿಷ್ಟ ವಿನ್ಯಾಸ ಸ್ಪರ್ಶಿಸಿ, ಅಂದರೆ ಕೈಯನ್ನು ಸ್ಪರ್ಶಿಸಿ ತುದಿಯನ್ನು ಸ್ಪರ್ಶಿಸಿ ಮಡಚಿಕೊಂಡು ಸಂಯೋಜಿಸಿಕೊಳ್ಳುವಂತಹ ಕ್ರಿಯೆಗಳಿಗೆ ಮುದ್ರೆಗಳಂತ ಹೇಳ್ತಾರೆ. ಕೈ ಬೆರಳಿನಿಂದ ಮೊದಲು ನಾವು ಏನೆಲ್ಲ ಮಾಡುವ, ಯಾವ ಎಷ್ಟೆಷ್ಟು 250, 200ರಿಂದ ಜಾಸ್ತಿ ಮುದ್ರೆಗಳಿವೆ ಅಂತೆ. ಅದರಲ್ಲಿ ನಾನು ಅಷ್ಟು ಗೊತ್ತಿಲ್ಲ, ಅದರಲ್ಲಿ ನಾವು ಹೇಳ ಬಯಸೋದಿಲ್ಲ. ಆದರೆ ನಮಗೆ ಇಷ್ಟು ಇಂಪಾರ್ಟೆಂಟ್, ನಮಗೆ ಯಾವುದು ಮುದ್ರೆಗಳು ಬೇಕಾದರೆ ಪರಿಚಯ ನಾನು ಮಾಡಿಕೊಡ್ತೀನಿ, ಮುದ್ರೆ ಯಾಕೆ ಬೇಕು ಅಂತ. ನಮ್ಮ ಏರುಪಾರಾಗಿರುವ ಪಂಚಭೂತ ತತ್ವಗಳ ಸಮತೋಲನವನ್ನು ಸಾಧಿಸಿ ದೇಹದ ಯಾವುದೇ ವಿಧವಾದ ಕಾಯಿಲೆಗಳನ್ನು ನಾವು ಇದರಿಂದ ಗುಣಪಡಿಸಿಕೊಳ್ಬೋದು. ಏಕಾಗ್ರತೆಯಿಂದ, ಧ್ಯಾನದಿಂದ ಕಣ್ಣು ಮುಚ್ಚಿಕೊಂಡು ಈ ನೇರವಾಗಿ ಕುಳಿತುಕೊಂಡು ಈ ಮುದ್ರೆಯನ್ನು ಮಾಡಬೇಕು. ಉದಾಹರಣೆಗಾಗಿ ಮಂಡಿ ನೋವು, ಕಾಲು ಬೇನ, ಮಲಬದ್ಧತೆ, diabetes, kidney problem, urine problem ಇತ್ಯಾದಿ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳಿಗೆ ಇನ್ನು ಮುದ್ರೆಗಳ ಮೂಲಕ ನಾವು ಪರಿಹಾರವನ್ನು ಖಂಡಿತವಾಗಿ ಕಂಡುಕೊಳ್ಬೋದು. ಅದೇ ಹಾಗಾದರೆ ಆ ಮುದ್ರೆಗಳು ಯಾವುವು? 250ರಿಂದ ಜಾಸ್ತಿ ಮುದ್ರೆಗಳಿವೆ ಅಂತೆ. ಹಲವಾರು ರೀತಿಯ ಮುದ್ರೆಗಳಿವೆ. ನಮಗೆ ಮುಖ್ಯವಾಗಿ ಬೇಕಾದಂಥ ದಿನಗಳಿಗೆ ಪ್ರತಿದಿನಕ್ಕೆ ನಮಗೆ ಯಾವ ಮುದ್ರೆಗಳು ಬೇಕು, ಮುದ್ರೆಗಳಿಗೆ ಬೇಕಾದ ಯಾವ ಬೇಕಾದ್ದು ಅದನ್ನು ನಾನು ಹೇಳ್ತೀನಿ. ಈಗ ಮೊದಲಾದ ಮುದ್ರೆ ಅಂದರೆ ಜ್ಞಾನ ಮುದ್ರೆ. ಮುಖ್ಯವಾದ ಮುದ್ರೆ ಜ್ಞಾನ ಮುದ್ರೆ, ಪ್ರಾಣ ಮುದ್ರೆ. ಜ್ಞಾನ ಮುದ್ರೆಯನ್ನು ನಾವು ಮುದ್ರೆಗಳ ರಾಜ ಅಂತ ಹೇಳ್ತೀವಿ, ಪ್ರಾಣ ಮುದ್ರೆಯನ್ನು ಮುದ್ರೆಗಳ ರಾಣಿ ಅಂತ ಕೂಡ ಹೇಳ್ತೀವಿ. ಯಾಕಂದರೆ ಇದನ್ನು ನಾವು ಯಾವಾಗ ಬೇಕಾದರೂ, ಎಷ್ಟು ಬೇಕಾದರೂ, ಎಲ್ಲಿ ಬೇಕಾದರೂ ಮಾಡ್ಬೋದು. ಎಷ್ಟು ಬೇಕಾದರೂ ಹೇಳ್ತೇನೆ ಅಂದರೆ ಬಾಕಿ ಇರುವ ಮುದ್ರೆಗಳಿಗೆ ಒಂದು ಟೈಮ್ ಲಿಮಿಟ್ ಅಂತ ಇದೆ. ಒಂದು 10, 15 ನಿಮಿಷ, 20 ನಿಮಿಷ, 40 ನಿಮಿಷ, 45 ನಿಮಿಷ ಒಮ್ಮೆಗೆ ಮಾಡೋದು, ಆಮೇಲೆ ಒಂದು 1 ಗಂಟೆ 2 ಗಂಟೆ ಬಿಟ್ಟು ಮಾಡುವ ಅಂತೆಲ್ಲ ಕ್ರಮಗಳಿವೆ. ಈ ಎರಡು ಮುದ್ರೆಗಳನ್ನು ಎಷ್ಟು ಬೇಕಾದರೂ, ಯಾವಾಗ ಬೇಕಾದರೂ, ಎಲ್ಲಿ ಬೇಕಾದ್ರೂ ನಾವು ಮಾಡ್ತಾ ಇರ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಈ ಮುದ್ರೆಗಳಿಗೆ ಭಾಳ ಮುಖ್ಯವಾದ ಮುದ್ರೆ. ಇದರ ಮುದ್ರೆಗಳ ಬಗ್ಗೆ ನಾನು ನಾಳೆ ಪುನಃ ಇನ್ನೊಂದು ವಿಡಿಯೋಲಿ ಹೇಳ್ತೀನಿ. ಈಗ ಇದರಲ್ಲಿ ಮುಖ್ಯವಾದ ಮುದ್ರೆಗಳು ಯಾವುದಂದರೆ ಆಕಾಶ ಮುದ್ರೆ, ಪೃಥ್ವಿ ಮುದ್ರೆ, ವರುಣ ಮುದ್ರೆ, ವಾಯು ಮುದ್ರೆ, ಶೂನ್ಯ ಮುದ್ರೆ, ಸೂರ್ಯ ಮುದ್ರೆ, ಜಲೋದಂಶಕ ಮುದ್ರೆ, ಅಪಾನ ಮುದ್ರೆ, ಹೃದಯ ಮುದ್ರೆ, ಅಪಾನ ವಾಯು ಮುದ್ರೆ, ಹೃದಯ ಮುದ್ರೆ ಬಹಳ ಮುಖ್ಯವಾದ ಮುದ್ರೆ ಇದು. ಲಿಂಗ ಮುದ್ರೆ, ಶಂಖ ಮುದ್ರೆ, ಸಹಜ ಶಂಖ ಮುದ್ರೆ, ಗಣಪ ಮುದ್ರೆ, ವ್ಯಾನ ಮುದ್ರೆ ಅಂದರೆ ಕುಬೇರ ಮುದ್ರೆ ಅಂತ ಹೇಳ್ತಾರೆ ಇದಕ್ಕೆ. ಯೋನಿ ಮುದ್ರೆ, ವಜ್ರ ಮುದ್ರೆ, ವಾತನಾಶಕ ಮುದ್ರೆ, ಹಕಿನಿ ಮುದ್ರೆ, ಮಕರ ಮುದ್ರೆ, ವಾಯುಶೂನ್ಯ ಮುದ್ರೆ, ವಿಷಹರ ಮುದ್ರೆ, ಮತ್ತು ವಾಯು ಹಕಿನಿ ಮುದ್ರೆ, ಶಿರಾಸನ ಮುದ್ರೆ, ಪ್ರಾಣವಾಯು ಮುದ್ರೆ, ಹಕಿನಿ ಸೂರ್ಯ ಮುದ್ರೆ ಇತ್ಯಾದಿಗಳು ಹಲವಾರು ಮುದ್ರೆಗಳು ನಮಗೆ ದಿನಕ್ಕೆ ಯಾವುದೇ ನಮ್ಮ ಸಮಸ್ಯೆಗಳನ್ನು ದಿನದಲ್ಲಿ ಮಾಡಿಕೊಂಡು ನಾವು ನಮ್ಮ ಸಮಸ್ಯೆಗಳನ್ನು ಇದನ್ನು ಪರಿಹಾರ ಮಾಡಿಕೊಳ್ಬೋದು.
ಇದೆಲ್ಲ ಮುದ್ರೆಗಳನ್ನು ಒಂದೇ ಸಮನೆ ಯಾವಾಗಲೂ ಒಂದೇ ಸಮನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ದಿನ ನಮಗೆ ಬೇಕಾಗಿರುವ ಮುಖ್ಯವಾದ ಮುದ್ರೆಗಳನ್ನು ನಂತರ ಒಬ್ಬರೇ ಕೂತ್ಕೊಂಡು ನಾವು ಮಾಡ್ಬೋದು. ನಮ್ಮ ದೇಹದ ಸಮಸ್ಯೆಗಳಿಗೆ ಯಾವ ಸಮಸ್ಯೆಗಳು ನಮಗಿದೆ ಅದರಿಂದ ನಮ್ಮದು ಯಾವುದೇ ಸಮಸ್ಯೆಗಳಿಲ್ಲ ಅಂತ ಆದರೆ ಬೇಕಾದ ಮುದ್ರೆಗಳನ್ನು ಮಾಡಿಕೊಳ್ಳೋದು ಅದು ಬೇರೆ ಇದೆ. ಕೆಲವಾದ ಮುದ್ರೆ ಅದನ್ನು ಬೇರೆ ಹೇಳ್ತೀನಿ. ಅಂದರೆ ಇಲ್ಲಿ ಈಗ ಮುಖ್ಯವಾದದ್ದೊಂದು ನಮ್ಮ ಡೆಲ್ಲಿಯಲ್ಲಿರುವ ಯಮುನಾ ಬಡಾವಣೆಯ ವಿವೇಕಾನಂದ ಆಶ್ರಮದ ನಿರ್ದೇಶಕರಾದ ಪೂಜ್ಯ ಸಂತ ಸ್ವಾಮಿ ಆಚಾರ್ಯ ಕೇಶವದೇವ ಅವರು ಮುದ್ರಾ ವಿಜ್ಞಾನದ ಬಗ್ಗೆ ಆಳವಾದ ಅಧ್ಯಯನ ಮಾಡಿರ್ತಾರೆ. ಅವರ ಪ್ರಯೋಗಗಳ ಹಲವಾರು ಮುದ್ರೆ ಮಾಡಿದ್ದಾರೆ. ಅವರದೇ ಮಾತುಗಳು ಹೇಳುವುದಾದರೆ, ಮನುಷ್ಯನ ಶರೀರವು ಒಂದು ವೇಳೆ ಒಂದು ಸಂಕೀರ್ಣ ಯಂತ್ರವೆಂದು ಭಾವಿಸುವುದಾದರೆ ಯಂತ್ರವನ್ನು ಸಂಪೂರ್ಣ ನಿಯಂತ್ರಿಸುವ ಸ್ವಿಚ್ಚುಗಳಂತೆ ಮುದ್ರೆಗಳು ನಮ್ಮ ಶರೀರವನ್ನು ನಿಯಂತ್ರಿಸುತ್ತವೆ ಅಂತ ಹೇಳುತ್ತಾರೆ. ಈ ಸ್ವಿಚ್ಚುಗಳ ಸಹಾಯದಿಂದ ಅವಶ್ಯವೆನಿಸಿದಾಗ ನಮ್ಮ ಶರೀರದಲ್ಲಿರುವ ಮೂಲತತ್ವಗಳಿಂದ ವಿಶಿಷ್ಟವಾದ ಶಕ್ತಿ ತರಂಗಗಳನ್ನು ಸೃಷ್ಟಿಸಬಹುದು. ಆ ತರಂಗಗಳು ನಮ್ಮ ದೇಹದ ಪಂಚಭೂತಗಳನ್ನು, ತತ್ವಗಳನ್ನು ಸಮತೋಲನಗೊಳಿಸಿ ನಮ್ಮ ದೇಹದ ಮಾನಸಿಕವಾದ ಆಧ್ಯಾತ್ಮಿಕ ಪ್ರಗತಿಗಾಗಿ ಇದಕ್ಕೆ ಪೂರಕವಾದೀತು ಅಂತ ನಮ್ಮ ಇವರು ಸ್ವಾಮಿಗಳು ಹೇಳಿದ್ದಾರೆ. ಅಂದರೆ ದೇಹದ ಎಲ್ಲ ಭಾಗದ ಚೈತನ್ಯಕ್ಕೆ ಬಲಕೈಯಲ್ಲಿ ನಾವು ಬಲಕೈಯಲ್ಲಿ ಮಾಡುವಂಥದ್ದು ಎಡಕೈಗೆ, ಎಡಕೈಯಲ್ಲಿ ಮಾಡುವಂಥದ್ದು ಬಲಕೈಗೆ ಶಕ್ತಿ ಬರುತ್ತೆ. ಅದು ಅದರ ಬಗ್ಗೆ ಮುಂದೆ ಹೇಳ್ತೀನಿ. ಬೇಕಾದ ಮುದ್ರೆಗಳನ್ನು 5 ನಿಮಿಷದಂತೆ 9 ಬಾರಿ ಮಾಡ್ಬೋದು ನಾವು. 5-10 ನಿಮಿಷದಂತೆ 4 ಬಾರಿ 5 ಬಾರಿ ಮಾಡ್ಬೋದು. ಆ ರೀತಿಯಲ್ಲಿ ಅಂದರೆ ಎಷ್ಟು ಬೇಕಾದ್ರೂ ಮಾಡ್ಬೋದು. ಇದರಲ್ಲಿ ಬೇರೆ ಯಾವುದೇ ಔಷಧಿ ಇದರ ಔಷಧಿ ತಗೊಳ್ತಿದ್ದರೂ ಮುದ್ರೆಗಳನ್ನು ನಾವು ಮಾಡ್ತಾ ಇರ್ಬೋದು. ಯಾವುದೇ ಔಷಧಿಗೆ ಮತ್ತು ನಾವು ಅದು ಔಷಧಿ ತಗೊಳ್ತಿದ್ದೀವಿ, ಈ ಔಷಧಿ ತಗೊಳ್ತಿದ್ದೀವಿ, ಅದನ್ನು ನಾವು ಈ ಮುದ್ರೆ ಮಾಡಲಿಕ್ಕೆ ಆಗಲ್ಲ ಅಂತ ಆ ಒಂದು ಸಂದರ್ಭ ಬರೋಲ್ಲ. ಮುದ್ರೆಗಳು ನಮ್ಮ ಮುದ್ರೆಗಳ ಕೈ ಬೆರಳಿಂದ ಮಾಡುವಂಥ ಮುದ್ರೆಗಳು ಅಗ್ನಿತತ್ವ ಹೆಬ್ಬೆರಳು, ಹೆಬ್ಬೆರಳು ಅಗ್ನಿತತ್ವ, ವಾಯುತತ್ವ ತೋರು ಬೆರಳು, ಆಕಾಶತತ್ವ ಮಧ್ಯ ಬೆರಳು, ಪೃಥ್ವಿತತ್ವ ಅನಾಮಿಕ ಉಂಗುರ ಬೆರಳು, ಜಲತತ್ವ ಕಿರು ಬೆರಳು. ಈ 5 ಬೆರಳುಗಳಿಂದ ಮಾಡುವಂಥ ಈ ಮುದ್ರೆಗಳು ನಮ್ಮ ಮುದ್ರೆಗಳು ಇದು. ಯಾವುದೇ ಮುದ್ರೆಯನ್ನು ಮಾಡಿ ಆದರೆ ನಂತರ ಪ್ರಾಣ ಮುದ್ರೆಯನ್ನು ಅವಶ್ಯವಾಗಿ ಮಾಡಲೇಬೇಕಾಗುತ್ತೆ. ಆದರೆ ಅದರಿಂದ ನಮಗೆ ತುಂಬ ಉಪಕಾರ ಬರುತ್ತೆ. ಪ್ರಾಣ ಮುದ್ರೆ ಬಹಳ ಮುಖ್ಯವಾದ ಮುದ್ರೆ. ಈ ಮುದ್ರೆಗಳನ್ನು ಮಾಡಲಿಕ್ಕೆ ನಾವು ಒಬ್ಬರೇ ನಾವು ಈಗ ಹಾಗೆ ನಾವು ನಮಗೆ ವಿಡಿಯೋದಲ್ಲಿ ಯೂಟ್ಯೂಬಲ್ಲಿ ಮುದ್ರೆಗಳ ಬಗ್ಗೆ ಎಲ್ಲ ಸಿಗುತ್ತೆ. ಆದರೆ ಒಬ್ಬ ಗುರುಗಳ ಮೂಲಕ ನಾವು ಅದನ್ನು ಮುದ್ರೆಯನ್ನು ಕಲಿತರೆ ಅದಕ್ಕೆ ಫಲ 50% ಜಾಸ್ತಿ ಫಲ ನಮಗೆ ಸಿಗುತ್ತೆ. ಮುದ್ರೆಗಳ ವಾಯು ನಾವು ಈಗ ಯೂಟ್ಯೂಬ್ನಲ್ಲಿ ಕಲಿತೀವಿ ಮುದ್ರೆ, ಅದನ್ನು ಮಾಡಿಕೊಂಡು ಕೇಳಿಕೊಂಡು ಹೇಳ್ಕೊಂಡು ಮಾಡ್ತೀವಿ. ಆದರೆ ಅದರಲ್ಲಿ ಫಲ ಸಿಗುತ್ತೆ. ಆದರೆ ಗುರುಗಳಿಂದ ಕಲಿತು ಮಾಡುವಂಥ ಫಲ ಅದರಲ್ಲಿ ಸಿಗಲ್ಲ. ಇಷ್ಟನ್ನು ನಾನು ಹೇಳ ಬಯಸ್ತೀನಿ. ಇದು ಸಾಧಾರಣವಾಗಿ ಇದು ಈ ಮಾತಿಗೆ ಎಲ್ಲ ಗುರುಗಳು ವಿದ್ವಾಂಸರು ಹೇಳಿಕೊಟ್ಟಿದ್ದಾರೆ ಇದನ್ನು ಇದರ ಬಗ್ಗೆ.
ಈ ಎಲ್ಲ ಬೆರಳುಗಳಿಂದ ಮಾಡುವ ವಿನ್ಯಾಸ ವಿಧಾನಗಳಿಂದ ಸ್ಪರ್ಶದಿಂದ ಮುದ್ರೆ ನಾವು ಮಾಡ್ತೀವಿ. ಒಂದೇ ಕಡೆ ಧ್ಯಾನ, ಒಂದೇ ಕಡೆ ಕಣ್ಣು ಮುಚ್ಚಿಕೊಂಡು ನಾವು ಮುದ್ರೆಗಳನ್ನು ಮಾಡಬೇಕು. ಮೊದಲಾಗಿ ನಾವು ಜ್ಞಾನ ಮುದ್ರೆ ಇದೆ, ಉದಾಹರಣೆ ಜ್ಞಾನ ಮುದ್ರೆ ಹೇಳ್ತೀವಿ ನೋಡಿ. ಇದನ್ನು ಮಾಡಿದರೆ ಹೆಬ್ಬೆರಳು ಮತ್ತು ತೋರು ಬೆರಳು ತುದಿಗೆ ಮುಟ್ಟಿಸಿ ನೀವು ಅದನ್ನು ಹೀಗೆ ನಿಮಗೆ ಒಂದು ತುದಿಯಲ್ಲಿ ಅಯಸ್ಕಾಂತ ತರಂಗಗಳು.